ವಂದೇ ಭಾರತ್ ಮಾತಾ ಕಿ ಕಿ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ವಂದೇ. ಈಗ ರಾಷ್ಟ್ರಗೀತೆಯನ್ನು ಹಾಡೋಣ. ಶುರು.
जनगण मन अधिनायक जय हे भारत भाग्य विधाता, पंजाब सिंधु गुजरात मराठा द्राविड उत्कल वंगा, विंध्य हिमाचल यमुना गंगा उच्छल जलधि तरंगा, तव शुभ नामे जागे तव शुभ आशीष मागे, गाहे तव जय गाथा, जनगण मंगलदायक जय हे भारत भाग्य विधाता, जय हे जय हे जय हे जय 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 हे।
ಭಾರತ್ ಮಾತಾ ಕಿ ವಂದೇ ವಂದೇ. ಗಳಿಗೆ ವೇದಿಕೆಗೆ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದ ಶ್ರೀ ಪಿ ಸಿ ಗದ್ದಿಗೌಡ ಸರ್ ಅವರು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಬಹಳಷ್ಟು ಸಂತೋಷದಿಂದ ಸಂಭ್ರಮದಿಂದ ಆಚರಿಸ್ತಕ್ಕಂಥ ಈ ಸ್ವತಂತ್ರೋತ್ಸವದ ನಿಮಿತ್ತವಾಗಿ ನಿಮಗೆಲ್ಲರಿಗೂ ನಾನು ಶುಭ ಹಾರೈಕೆಯನ್ನು ಬಯಸ್ತೇನೆ. ಇವತ್ತು ನಮ್ಮ ನಾಯಕರು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಏನು ಹಿಂದೆ ಎರಡುನೂರು ವರ್ಷಗಳ ಕಾಲ ಬ್ರಿಟಿಷರು ಆಳ್ತಕ್ಕಂಥ ಸಂದರ್ಭದಲ್ಲಿ ಅವರ ಒಂದು ದೌರ್ಜನ್ಯ, ಹಾಗೆಯೇ ನಮ್ಮ ಸಂಪತ್ತನ್ನು ಕಿತ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಇವತ್ತು ತಮ್ಮ ಎಡೆಬಿಡದೆ ತಾವೆಲ್ಲರೂ ಕೂಡ ಒಂದೇ ಧ್ವನಿಯಲ್ಲಿ, ಒಂದೇ ಧಾಟಿಯಲ್ಲಿ, ಒಂದೇ ನಿಟ್ಟಿನಲ್ಲಿ ಇವತ್ತು ತಮ್ಮ ಪ್ರಾಣವನ್ನು ಕೊಡಲು ಸಿದ್ಧವಾಗಿ ಹೋರಾಟ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶ ಸ್ವತಂತ್ರವಾಗಿ ಆಗಲಿಕ್ಕೆ ಬಹಳಷ್ಟು ಮಹನೀಯರು, ನಾಯಕರು ತಮ್ಮ ಪ್ರಾಣವನ್ನು ಕೂಡ ತೆತ್ತಿದ್ದಾರೆ, ಸಾಕಷ್ಟು ಹೋರಾಟವನ್ನು ಮಾಡಿದ್ದಾರೆ. ಅವರ ಒಂದು ತ್ಯಾಗ, ಅವರ ಬಲಿದಾನವನ್ನು ನಾವೆಲ್ಲರೂ ಕೂಡ ನೆನೆಸಬೇಕಾಗ್ತದೆ. ನಮ್ಮ ಮುಂದಿನ ಪೀಳಿಗೆಯೂ ಕೂಡ ಇವತ್ತು ಸ್ವತಂತ್ರ ಸಿಗಬೇಕಾದ್ರೆ ನಾವು ಯಾವ ರೀತಿಯಾಗಿ ನಮ್ಮ ನಾಯಕರು ಹೋರಾಟ ಮಾಡಿದ್ದಾರೆ, ತ್ಯಾಗ ಬಲಿದಾನವನ್ನು ಮಾಡಿದ್ದಾರೆ ಅನ್ನುವ ಒಂದು ವಿಚಾರ ಅವರ ಸ್ಮೃತಿಪಟದಲ್ಲಿ ಉಳಿಬೇಕು. ಹಾಗೇನೆ ಅವರು ಕೂಡ ದೇಶದ ಏಕತೆಗೆ, ದೇಶದ ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಶ್ರಮಿಸಬೇಕು ಅನ್ನುವ ಒಂದು ಭಾವನೆ ಮಕ್ಕಳಿಗೂ ಕೂಡ ಬರಬೇಕು, ನಮಗೂ ಕೂಡ ಇರಬೇಕು ಅನ್ನುವ ದೃಷ್ಟಿಯಲ್ಲಿ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ಸನ್ಮಾನ್ಯ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿರವರು ಇವತ್ತು ನಮ್ಮ ದೇಶದ ಏಕತೆ ಸಲುವಾಗಿ, ಅಭಿವೃದ್ಧಿ ಸಲುವಾಗಿ ಹತ್ತು ಹಲವಾರು ಕಾರ್ಯಕ್ರಮವನ್ನು ಹಾಕಿ ಇವತ್ತು ಇಡೀ ಪ್ರಪಂಚದಲ್ಲಿ ಇವತ್ತು ಆರ್ಥಿಕವಾಗಿ ಪ್ರಗತಿ ಆಗ್ತಕ್ಕಂಥ ದೇಶ ಯಾವುದಾದ್ರೂ ಇದ್ರೆ ಅದು ಭಾರತ ದೇಶ ಅನ್ನೋದನ್ನು ತೋರಿಸ್ತಾ, ಹಾಗೇನೆ ರೀತಿಯಾಗಿ ನಮ್ಮ ಹಕ್ಕಿಗಾಗಿ ನಾವು ಹೋರಾಡ್ತೇವೆ, ಅದೇ ರೀತಿಯಾಗಿ ನಮ್ಮ ಕರ್ತವ್ಯದ ಬಗ್ಗೆಯೂ ಕೂಡ ನಾವೆಲ್ಲರೂ ಕೂಡ ಗಮನ ಹರಿಸಬೇಕಾಗ್ತದೆ. ಯಾಕಂದ್ರೆ ದೇಶ ಇವತ್ತು ಪ್ರಗತಿ ಆಗ್ಬೇಕಾದ್ರೆ ನಾವು ಒಟ್ಟರು ಒಟ್ಟಾಗಿ ಎಲ್ಲರೂ ಕೂಡ ನಮ್ಮ ನಮ್ಮ ಕರ್ತವ್ಯಗಳನ್ನು ಚಾಚು ತಪ್ಪದೆ ಮಾಡಿ ಇವತ್ತು ನಮ್ಮ ದೇಶದ ಅಭಿವೃದ್ಧಿಗೆ ನಾವೆಲ್ಲ ಹೋರಾಡೋಣ. ಅದ್ರ ಜೊತೆಗೆ ಇವತ್ತು ಯಾವತ್ತೂ ಕೂಡ ಈ ಸ್ವತಂತ್ರ ಭಾರತ ದಿನದಲ್ಲಿ ನಮಗೆ ಒಳ್ಳೆಯ ಭವಿಷ್ಯವನ್ನು ರೂಪಿಸತಕ್ಕಂಥ ನಾಯಕರನ್ನು ಸದಾ ನೆನೆಯೋಣ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಸಂತೋಷದ ಸಂಭ್ರಮವನ್ನು ಸಂಭ್ರಮವನ್ನು ಹಂಚತಕ್ಕಂಥ ಸಂದರ್ಭದಲ್ಲಿ ನಮಗೂ ಕೂಡ ಇಲ್ಲಿ ವೇದಿಕೆ ಕರೆಸಿ ಎರಡು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ.
ಸಿ ಗದ್ದಿಗೌಡ ಸರ್ ಅವರಿಗೆ. ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಾಕ್ಟರ್ ವೀರಣ್ಣ ಚರಂತಿಮಠ ಸರ್ ಅವರು ಮಾತಾಡಬೇಕೆಂದು.
ವೇದಿಕೆ ಮೇಲೆ ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದಂಥ ಈ ಭಾಗದ ಲೋಕಸಭಾ ಸದಸ್ಯರು ಹಿರಿಯರಾದ ಪಿ ಸಿ ಉಪಾಧ್ಯಕ್ಷರೇ, ನಮ್ಮ ನಗರ ಹಾಗೂ ಗ್ರಾಮದ ಅಧ್ಯಕ್ಷರೇ ಹಾಗೂ ಎಲ್ಲ ಹಿರಿಯರಿಗೆ, ನಗರಸಭೆಯ ಸದಸ್ಯರಿಗೆ, ಸದಸ್ಯನಿಯರಿಗೆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ನಿಮಗೆಲ್ಲರಿಗೂ ಹೇಳ್ತಾ ಇದ್ದೇನೆ. ಈ ಮಳೆ ಬರ್ತಾ ಇದೆ, ಹೆಚ್ಚು ಮಾತನಾಡೋದಿಲ್ಲ. ನಿನ್ನೆ ಟಿ ವಿನಲ್ಲಿ ಒಂದು ಪ್ರೋಗ್ರಾಮ್ ಬಂತು, ಯಾರು ನೋಡಿರೋ ಗೊತ್ತಿಲ್ಲ. ಪಾಕಿಸ್ತಾನದಲ್ಲಿ ಆ ಜಿನ್ನನ್ನು ಬೈಯಾಕತ್ತಿದ್ರು, ಇವ ದೇಶ ಯಾಕೆ ವಿಭಜನೆ ಮಾಡ್ದ, ಒಂದಾಗಿತ್ತಂದ್ರೆ ನಾವು ಇವತ್ತು ಇಲ್ಲಿ ಯುವಕರು ಮೋದಿ ಕೈಯೊಳಗೆ ಒಂದು ಪ್ರತಿಭಾ ಪ್ರತಿಭೆಯನ್ನು ಪ್ರದರ್ಶನ ಮಾಡಿ ಅಮೇರಿಕಕ್ಕೆ ಹೋಗ್ಬೋದಾಗಿತ್ತು, ವಿದೇಶಕ್ಕೆ ಹೋಗಿ ಕಲಿಬಹುದಾಗಿತ್ತು. ನಮ್ಮನ್ನು ಭಿಕಾರಿ ಮಾಡಿಟ್ಟ ಜಿನ್ನ ಅವ ಬ್ರಿಟಿಷ್ ಏಜೆಂಟ್ ಇದ್ದ ಅಂತೇಳಿ ಪಾಕಿಸ್ತಾನದ ಹುಡುಗರು ಬೈಯಾಕತ್ತಿದ್ರು. ಅವ ಹನ್ನೊಂದು ವರ್ಷದಲ್ಲಿ ದೇಶದ ಚಿತ್ರ ಬದಲು ಮಾಡಿದಂಥ ಯಾರಾದರೂ ಪ್ರಧಾನಮಂತ್ರಿ ಇದ್ದರೆ ಅದು ನರೇಂದ್ರ ಮೋದಿಯವರು. ಅದು ಪ್ರಜಾತಾಂತ್ರಿಕ ವ್ಯವಸ್ಥೆಯೊಳಗೆ ಈ ಮತದಾನದ ಮುಖಾಂತರ ಸರ್ಕಾರಗಳು ಬದಲಾಗ್ತಾವು, ಅದರ ಎಲ್ಲರ ವಿಶ್ವಾಸವನ್ನು ಗಳಿಸಿ ಇವತ್ತು ಕೆಲಸ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಇವತ್ತು ಒಂದು ಕಡೆ ಟ್ರಂಪ್ನಂಥವ್ರು, ಒಂದು ಕಡೆ ಭಾರತದಲ್ಲಿರುವಂಥ ಟ್ರಂಪ್ನಂಥವ್ರು, ಇಂಥವ್ರನ್ನ ಕಟ್ಕೊಂಡು ಈ ದೇಶ ಮುನ್ನಡೆಸುವಂಥದ್ದು ಬಹಳ ಕಠಿಣವಾದ ಕೆಲಸ. ಅದು ಯಾರಿಗಾದರೂ ಸಾಧ್ಯ ಇದ್ದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಅವರಿಗೆ ದೇವರು ಇನ್ನೂ ಹೆಚ್ಚು ವರ್ಷಗಳ ಕಾಲ ಈ ದೇಶದ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡತಕ್ಕಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಳಿ. ನಿಮಗೆಲ್ಲರಿಗೂ ಧನ್ಯವಾದ.
ವಂದನೆಗಳನ್ನ, ಧನ್ಯವಾದಗಳನ್ನ ಹೇಳ್ತಾ ಆಗಮಿಸಿದ.